ನಮಸ್ಕಾರ, welcome to YOYO TV Kannada. CM Siddaramaiah ಸ್ವಕ್ಷೇತ್ರದಲ್ಲಿಯೇ ಗ್ರಾಮದ ಜನರು ಕಾಂಗ್ರೆಸ್ ವಿರುದ್ಧ ರೊಚ್ಚಿಗೆದ್ದಿರುವುದು ಶಾಕಿಂಗ್ ಆಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿವೆ ಎನ್ನುವುದು ಬಿಜೆಪಿಯ ಆರೋಪ. ಗ್ಯಾರಂಟಿಗಳ ಅನುಷ್ಠಾನ ಮಾಡಿರುವ ಕಾಂಗ್ರೆಸ್ ಅದಕ್ಕೆ ಹಣ ಹೊಂದಿಸಲು ವಿವಿಧ ಯೋಜನೆಗಳ ಹಣವನ್ನ ಬಳಕೆ ಮಾಡುತ್ತಿದೆ ಎನ್ನುವ ಬಿಜೆಪಿ ಅಪಸ್ವರಕ್ಕೆ ಸಿಎಂ ತವರು ಜಿಲ್ಲೆಯವರು ಕೈ ಜೋಡಿಸಿದ್ರ ಎಂಬ ಪ್ರಶ್ನೆಗಳು ಎದ್ದಿವೆ. ಕಾಂಗ್ರೆಸ್ ನಾಯಕರಿಗೆ ಗ್ರಾಮಕ್ಕೆ ಬರದಂತೆ ರೇಖೆಗಳನ್ನ ಹಾಕಿದ್ದು, ಬಂದ್ರೆ ನಾವು ಸುಮ್ಮನೆ ಇರಲ್ಲ ಎಂದು ಹೇಳುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಹೌದು, ಅಭಿವೃದ್ಧಿ ಬಳಕೆಯಾಗಬೇಕಾಗಿದ್ದ ಹಣ ಗ್ಯಾರಂಟಿಗೆ ಖರ್ಚಾಗುತ್ತಿದೆ ಎಂದು ವಿಪಕ್ಷಗಳು ಆರೋಪಿಸುತ್ತಿದ್ರೆ, ನಮ್ಮ ಮೊದಲ ಆದ್ಯತೆ ಅಭಿವೃದ್ಧಿ, ಉಚಿತ ಕೊಡುಗೆಗಳಿಂದ ಅಭಿವೃದ್ಧಿಗೆ ಯಾವುದೇ ತೊಂದರೆ ಇಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಚಿವರುಗಳು ಕೂಡ ವಿಪಕ್ಷಗಳ ಟೀಕೆಗಳಿಗೆ ಉತ್ತರ ಕೊಡುತ್ತಲೇ ಬರುತ್ತಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಸ್ವಕ್ಷೇತ್ರ ವರುಣ ವ್ಯಾಪ್ತಿಗೆ ಬರುವ ನಗರ್ಲೆ ಗ್ರಾಮವೊಂದರಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ ಗ್ರಾಮಸ್ಥರು ಸಿಟ್ಟಾಗಿದ್ದು ಶಾಕಿಂಗ್ ಆಗಿದೆ. ಗ್ರಾಮದ ಒಳಗೆ ಕಾಂಗ್ರೆಸ್ ಮುಖಂಡರಿಗೆ ಪ್ರವೇಶವಿಲ್ಲ ಎಂದು ಫ್ಲೆಕ್ಸ್ ಹಾಕಿಸಲಾಗಿದ್ದು, ಸಾಮಾಜಿಕ ಮಾಧ್ಯಮದಲ್ಲಿ ಈ ಫೋಟೋ ಹೆಚ್ಚು ವೈರಲ್ ಆಗ್ತಿದೆ. ಆದ್ರೆ ಈ ಬಗ್ಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ, ನಾನು ಹಲವು ಬಾರಿ ಈ ಗ್ರಾಮಕ್ಕೆ ಹೋಗಿದ್ದೇನೆ, ನಗರ್ಲೆ ಗ್ರಾಮದ ರಸ್ತೆಗಳ ಅಲ್ಲಿನ ಅಭಿವೃದ್ಧಿ ಕಥೆಯನ್ನ ಹೇಳುತ್ತದೆ. ಇದೆಲ್ಲ ರಾಜಕೀಯ ಮಾಡಲು ಫ್ಲೆಕ್ಸ್ ಹಾಕಿಸಿದ್ದಾರೆ, ಅಲ್ಲಿ ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿ ಆಗಿವೆ ಎಂದಿದ್ದಾರೆ. ಈ ಬೋರ್ಡ್ ಅಭಿವೃದ್ಧಿ ವಿಚಾರಕ್ಕೆ ಹಾಕುವುದಲ್ಲ, ಆ ಊರು ಉತ್ತಮವಾಗಿಯೇ ಅಭಿವೃದ್ಧಿ ಆಗಿದೆ, ಊರಿನವರ ರಾಜಕೀಯದಿಂದ ಈ ಬೋರ್ಡ್ ಹಾಕಿರಬಹುದು ಎಂದು ಅಂದಾಜಿಸಿದ್ದಾರೆ. ವರುಣಾ ಕ್ಷೇತ್ರದ ಹಳ್ಳಿ ಹಳ್ಳಿಗೆ ಕರೆದುಕೊಂಡು ಹೋಗ್ತೇನೆ, ಬನ್ನಿ, ಅಲ್ಲಿ ಅಭಿವೃದ್ಧಿ ಕೆಲಸಗಳು ಹೇಗೆ ಆಗಿವೆ ಎಂಬುದನ್ನ ನೀವೇ ನೋಡಿ ಎಂದು ಸಮರ್ಥಿಸಿಕೊಂಡಿದ್ದಾರೆ. ಆದ್ರೆ ಇಲ್ಲಿ ವರುಣ ಎಂದ್ರೆ ಸಿಎಂ ಸಿದ್ದರಾಮಯ್ಯಗೆ ಪ್ರತಿಷ್ಠೆ. ಬೇರೆ ಜಿಲ್ಲೆಗಳಲ್ಲಿ ಬರುವ ಹಳ್ಳಿಗಳ ಸ್ಥಿತಿ ಒಂದು ಕಡೆ ಇರ್ಲಿ, ಆದ್ರೆ ಸಿಎಂ ಸ್ವಕ್ಷೇತ್ರದ ಹಳ್ಳಿಯಲ್ಲಿ ಕಂಡು ಬಂದ ಈ ಫೋಟೋ ಮಾತ್ರ ಸಿದ್ದರಾಮಯ್ಯ ಅವರ ಘನತೆಯ ಪ್ರಶ್ನೆ ಆಗಿದೆ. ಈಗಿರುವಾಗ ಈಗ ಬಂದ ಮಾಹಿತಿಯನ್ನ ಆಧರಿಸಿ ಸಿಎಂ ಸಿದ್ದರಾಮಯ್ಯ ಅವರು ಈ ಗ್ರಾಮದ ಸಮಸ್ಯೆಗಳು ಏನು ಎಂಬುದನ್ನ ಪರಿಹರಿಸಲು ಮುಂದಾಗ್ತಾರಾ ಅಥವಾ ಈ ಆರೋಪವನ್ನ ತಳ್ಳಿ ಹಾಕ್ತಾರಾ ಎಂದು ಕಾದು ನೋಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.